ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿ. ನಾನು ನಿಮ್ಮ ganavivijay ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ ಹೇಳಬರಲ್ಲ. ನನ್ನ ಮನ್ಸಿಗೆ ಅನ್ಸಿ ನಾನು ಹೇಳಿದೆ. ಇವಾಗ ನಾನು ಮೂಡೇ ಆಫ್ ಮಾಡ್ಬಿಡ್ತೀನಿ.
ನೋಡಿ ಗೈಸ್, 3:30 ಆಗಿದೆ ಇವಾಗ. ಡ್ಯೂಟಿ ಮುಗಿಸ್ಕೊಂಬಂದೆ, ಊಟ ಮಾಡಿ ಕೂತಿದ್ದು TV ನೋಡ್ತಾ ಇದ್ದಾರೆ. ಒಬ್ಬ ಇಲ್ಲಿ ಆಟ ಆಡ್ತಾ ಇದ್ದಾನೆ, ಇನ್ನೊಬ್ಬ ಅಲ್ಲಿ ಆಟ ಆಡ್ತಾ ಇದ್ದಾನೆ. ಸೊ ನಮ್ಮ ನವ್ಯವ್ರು ಇವತ್ತ ನಾಳೆ ಹೊಸ ವರ್ಷಕ್ಕೆ ನಾನೇ ಕೇಕ್ ಮಾಡ್ತೀನಿ ಅಂತ ತರಿಸ್ಕೊಂಡಿದ್ದಾರೆ ಎಲ್ಲ ಐಟಮ್ಸು. ನೋಡಿ ಅಲ್ಲಿ ತಂದಿಟ್ಟಿದ್ದೀನಲ್ಲ, ನೋಡೋಣ ಯಾವ ಯಾವ ರೀತಿ ಏನೇನು ಮಾಡ್ತಾರೆ ಅಂತ. ಕೇಕ್ ಯಾವತ್ತೂ ಮಾಡಿಲ್ಲ ನಾವು, ಇದೇ ಫಸ್ಟ್ ಟೈಮ್ ಮನೇಲಿ ಮಾಡ್ತಾ ಇದ್ದದು. ನೋಡೋಣ ಯಾವ ರೀತಿ ಮಾಡ್ತಾರೆ, ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವ ಅದನ್ನು ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಾ ಇದ್ದಾರೆ. ಆಮೇಲೆ ಇದು ಈ ವರ್ಷದ ಕೊನೆ ವ್ಲಾಗ್ ಆಗಿರುತ್ತೆ ಗೈಸ್. ಮತ್ತು ನಿಮಗೆ ಈ ವರ್ಷ ಇನ್ನು ವೀಡಿಯೋ ಮಾಡೋಕ್ಕಾಗಲ್ಲ, ಇದೇ ಲಾಸ್ಟ್ ವೀಡಿಯೋ. ದಿವಿತ್, ಖುಷಿ, hi Divith, ನಿನಗೆ ಅಮ್ಮ ಕೇಕ್ ಮಾಡಿಕೊಡ್ತಾರಂತೆ, ಇಷ್ಟನಾ ನಿನಗೆ?
Hi, very good very good Diva.
ಇಷ್ಟನಾ? ಏನ ಸ್ಟ್ರಾಬೆರಿನಾ?
ಸ್ಟ್ರಾಬೆರಿದಂತೆ.
ರಾತ್ರಿಗೆ ಅಮ್ಮ ಕೇಕ್ ಮಾಡ್ತಾಳಲ್ಲ, ಅದನ್ನೇ ಕಟ್ ಮಾಡೋಣ, ಓಕೆನಾ?
ನಂಗೆ ಗೊತ್ತಿಲ್ಲ ಚೆನ್ನಾಗಿ ಬರುತ್ತೋ ಬರಲ್ವೋ ಅಂತ.
ಪರವಾಗಿಲ್ಲ, ಹೆಂಗೆ ಬರಲಿ ಅದನ್ನೇ ಮಾಡೋಣ.
ಚೆನ್ನಾಗಿಲ್ಲ ಮಾಡೋದು.
ಇವಾಗ ರಾತ್ರಿ 12 ಗಂಟೆ ತನಕ ಎದ್ದಿರ್ತೀರ ನೀವು ಮಕ್ಕಳ?
ಅಯ್ಯೋ, ಡೈಲಿ ಮನ್ಗದ 12 ಗಂಟೆ ಗಂಟ ಮನ್ಗದೆ ಇಲ್ಲ.
ಹ್ಞೂ, ಅಮ್ಮಂಗೆ ಹೇಳು, ಅಮ್ಮ ಚಾಕ್ಲೇಟ್ ಮಾಡ್ತೀನಿ ಅಂತ ತರ್ಸ್ಕೊಂಡಿದ್ದಾಳೆ. ಸೊ ಇವತ್ತು ನಮ್ಮ ಮನೇಲಿ ಕೇಕ್ ಮಾಡ್ತಾ ಇದ್ದಾರೆ ಗಾಯ್ಸ್, ಹೆಂಗೆ ಬರುತ್ತೆ ಗೊತ್ತಿಲ್ಲ.
ಮಧು, ಅದೇನಾರ ಹಾಳಾದ್ರು ಹೊಸ ಕೇಕ್ ತಗೋಬಾರಪ್ಪ ಪ್ಲೀಸ್ ಮಧು.
ಇಲ್ಲಪ್ಪ, ಹಾಳಾದ್ರೆ ಇನ್ನೊಂದ್ಸಲ ಮಾಡು, ಎರಡನೇ ಸತಿ.
ಹೋಗು ಮಾಡು, ಆಗ್ಲೇ ಮಾಡು.
ಆಮೇಲೆ ಇನ್ನೊಂದೇನೋ ಮಾಡಿದ್ದಾರೆ, ಕಡಲೆ ಮಿಠಾಯಿ ಒಂದು 2-3 ಸತಿ ಮಾಡಿದ್ದಾರೆ.
ಚಿಕ್ಕಿ ಅಂತ
ಇದೇ ಫಸ್ಟ್ ಟೈಮ್ ಚೆನ್ನಾಗಿ ಬಂದಿದೆ.
2-3 ಸಲ ಏನ್ ಮಾಡಿಲ್ಲ, ಒಂದೇ ಸಲ ಮಾಡಿದ್ದು, ಅದು ಹಾಳಾಗಿರ್ಲಿಲ್ಲ.
ಇದು ಎರಡನೇ ಸಲ ತಾನೇ ಇದು?
ಇದೆರಡನೇ ಸಲ.
ಹಾಂ, ಅದಕ್ಕಿಂತ ಮುಂಚೆ ಒಂದು ಸಲ ಮಾಡಿದ್ದೆ. ಮೋಸ್ಟ್ಲಿ ಅಜ್ಜಿ ಇತ್ತು, ನಮ್ಮ ಅಜ್ಜಿ ಇದ್ದಾಗ ಮಾಡಿದ್ದು, ಅದು ಚೆನ್ನಾಗಿ ಬಂದಿರಲಿಲ್ಲ.
ಅಪ್ಪ ಬಿಡು. ಇಲ್ಲ ರೀ, ಇವಾಗ ಯಾವಾಗ್ಲೂ ಮಾಡಿದ್ದು, ಅಜ್ಜಿ ಇದ್ದಾಗ ಮಾಡಿರ್ಲಿಲ್ಲ.
ಇಲ್ಲ, ಅಜ್ಜಿ ಇದ್ದಾಗ ಮಾಡಿದ್ದು.
ಅಜ್ಜಿ ಇದ್ದಾಗ ಯಾವ ಅಡ್ಗೆನೂ ಬರ್ತಾನೆ ಇರ್ಲಿಲ್ಲ ಬಿಡಿ. ಇವಾಗ ಕಲ್ತ್ಕೊಂಡಿದ್ದೀನಿ.
ಚೆನ್ನಾಗಿ ಬಂದಿರಲಿಲ್ಲ ಅವಾಗ, ಇವಾಗ ಚೆನ್ನಾಗಿ ಬಂದೈತಿ ಇವತ್ತು ಮಾಡಿರೋದ್ರಲ್ಲಿ. ಅದು ಕರೆಕ್ಟಾಗಿ ನಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಂಡು
ತಿನ್ಬೋದು, ಸಖತ್ತಾಗಿ ಬಂದಿದೆ.
ಸಖತ್ತಾಗಿ ಬಂದಿದೆ.
ಅರೆ ನನಗೆ ತಿನ್ನಕ್ಕಾಗಲ್ಲ ಬೈಸ್.
ಅಲ್ಲೂ ಉಳ್ಕ ಇದ್ದಾವಲ್ಲ,
ಉಳ್ಕ ಏನು ನೋವಿಲ್ಲ, ತಿಂದ್ರೆ ಬರುತ್ತೆ ಅಂತ ತಿಂತಾರೆ ಅಷ್ಟೇನೆ.
ಅಲ್ಲು ಆದರೆ ಉಳ್ಕ ಇದ್ದಾವೆ, ಆದರೆ ಎರಡು ಕಡೆನೂ ಎರಡಲ್ಲೂ ಉಳ್ಕ ಆಗಿ ಅರ್ಧಕ್ಕರ್ಧ ಹೋಗ್ಬಿಟ್ಟಿದ್ದಾವೆ.
ಚುಂಟೆ ತಿನ್ಬೋದು, ಜಾಸ್ತಿ ತಿನ್ನಕ್ ಹೋಗಲ್ಲ. ಆದ್ರೂ ಅಜ್ಜಿಗೆ thanks ಹೇಳ್ಬೇಕು, ಅಷ್ಟು ಇದಾಗೆ ತೆಗೆದ್ರಲ್ಲ ಹುಳನ.
ತುಂಬ ಜನ ಹಾಗೆ ಊರಿಗೆ ಹೋಗ್ತಾ ಇದ್ದಾರಂತೆ ಅಲ್ಲಲ್ಲಿರೋ ಹುಳ ತೆಗ್ಸೋಕ್ಕೆ, ಉಳ್ಕಲ್ಲಲ್ಲಿರೋ ಹುಳ ತೆಗ್ಸೋಕ್ಕೆ. ಸೊ ಪ್ರತಿ ವಾರನೂ ಹೋಗ್ತಾರಂತೆ ಊರಿಗೆ. ಅಜ್ಜಿ ನಮ್ಮ ಅಜ್ಜಿಗೆ ಹೋಗ್ಬಿಟ್ಟು ಎಲ್ಲ, ನಿಮ್ಮ ಮೊಮ್ಮಗ ನಮ್ಗೆ ಒಳ್ಳೆ ಕೆಲಸ ಮಾಡ್ತಾ ಕಣಪ್ಪ, ಹೊರಗಡೆಗೆ ಹೋಗೋದು ದುಡಿಯೋದೇ ಬೇಡ, ಅದರಿಂದ ಹುಷಾರಾಗುತ್ತೋ ಇಲ್ಲೋ ಗೈಸ್, ಅದು ಅಲ್ಲಿ ನೋವಂತೂ ಬರಲ್ಲ, ಅದಂತೂ ಪಕ್ಕ ಕನ್ಫರ್ಮಾಗಿ ಹೇಳ್ತೀನಿ. ಡ್ಯೂಟಿಯಿಂದ ಬಂದ ತಕ್ಷಣ ವೀಡಿಯೋ ಮಾಡ್ಕೊತಿದ್ದೆ ಗೈಸ್, ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ, ಚಾರ್ಜ್ ಹಾಕು ಅಂತ ಅದು ವೀಡಿಯೋ ಕಟ್ ಆಯಿತು. ಸೊ ಇವಾಗ ಚಾರ್ಜ್ ಹಾಕ್ಬಿಟ್ಟು ನಿಮ್ಗೆ ಆಮೇಲೆ ಸಿಗ್ತೀನಿ. ನೋಡಿ ಗೈಸ್, ಅವೆಲ್ಲ ಹೇಳಿದ್ನಲ್ಲ, ಕಡಲೆ ಮಿಠಾಯಿ ಅಲ್ವಾ? ಎಸ್. ಸೊ ನೋಡಿ, ಇಲ್ಲಿ ಕೇಕ್ ರೆಡಿ ಆಗ್ತಾ ಇದೆ. ಚಾಕ್ಲೇಟ್ ಕೇಕ್ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಚೆನ್ನಾಗಿ ಬಂದರೆ ಸಾಕಪ್ಪ ದೇವರೇ ಅಂತ ಎಲ್ಲ ಬೇಡ್ಕೊಂಡು ದೇವ್ರ ಹತ್ರ ಮಾಡ್ತಾ ಇದ್ದಾರೆ. 150 ರೂಪಾಯಿ ಖರ್ಚು ಮಾಡಿದ್ದಾರೆ.
ಏನಾರ ಮಾಡಕ್ ಹೋದಾಗ ಇವ್ರು ಏನಂತ ಗೊತ್ತಾ ಗೈಸ್? ಓ ಹೋಯ್ತು, ಹಾ ಹಂಗಲ್ಲ ಹಿಂಗಲ್ಲ, ನೀ ಸುಳ್ಳು ಹೇಳ್ಬೇಡ, ಸುಮ್ಮನಿರು.
ನಾನು ಹಂಗಂದೆಲ್ಲ ಸೂಪರಾಗಿ ಬತ್ತೈತೆ. ಬಾಯ್ ಕಡೆಗೆ ಸೂಪರಾಗಿ ಮಾಡ್ತಿದ್ದಲ್ಲ ಗೈಸ್, ಸಖತ್ತಾಗಿ ಬತ್ತೈತೆ, ಸಖತ್ತಾಗಿರುತ್ತೆ ನೋಡಿ. ಇದಕ್ಕೂ ಅಣಗಿಸ್ಕೋಬೇಡ ಅಂತಲೇ ಹೇಳ್ತಾಳೆ ಇವಳು. ಹಂಗೆಲ್ಲ ನಾನು ಮಾಡ್ತೀನಿ ಗೈಸ್. ಚೆನ್ನಾಗಿ ಬಂದರೆ ಖುಷಿ ಅಲ್ವಾ? ನನ್ನ ಪ್ರಕಾರ ಬಂದೇ ಬರುತ್ತೆ. ಇದೇನು ಕ್ರೀಮ್ ಇದು?
ಕ್ರೀಮ್ ಅಲ್ಲ, ಇದೇ ಕೇಕ್
ಇದೇ ಕೇಕಾ? ಇದನ್ನು ಬೇಯಿಸ್ಬೇಕಾ ಏನು ಮಾಡೋಕು?
ಬೇಯಿಸ್ಬೇಕು.
ನಮ್ಮಲ್ಲಿ ಓವನ್ ಇಲ್ವಲ್ಲ?
ಅದಕ್ಕೂ ಐಡಿಯಾ ಮಾಡ್ಕೊಂಡಿದ್ದೀನಿ ನಾನು.
ಹೌದಾ? ಓವನ್ ಇಲ್ಲ ಅಂದ್ರೆ ಮಾಡ್ಬೋದಾ? ಓಕೆ ಎಸ್, ನೋಡೋಣ.
ಕೇಕ್ ಚೆನ್ನಾಗಿ ಬಂದಿದೆ.
ಬೊಂಬಟ್ಟಾಗೈತೆ ಮಾತ್ರ, ಅದು ಟೇಸ್ಟ್ ಚೆನ್ನಾಗೈತೆ. ನೋಡಿ, ಮುರಿದ್ರೆ ಒಂದ್ಸಲ ಮಾಡಿದ್ದು ಮುರ್ಕೋತಿರ್ಲಿಲ್ಲ, ಈ ಸತಿ ಕರೆಕ್ಟಾಗಿ ಶೇಪಾಗಿ ಮುರ್ಕೊಳ್ಳುತ್ತೆ.
ಅದಕ್ಕೂ ಬಂದ ತಕ್ಷಣ ಅಣಗಿಸ್ಕೊಂಡ್ರು ಗೈಸ್.
ಚೆನ್ನಾಗಿದ್ದು, ತಿನ್ನೋಕ್ಕೂ ಟೇಸ್ಟು ಚೆನ್ನಾಗಿದೆ. ಮಾಡಿ ಮಾಡಿ ನೋಡೋಣ. ಓ, ಕುಕ್ಕರಲ್ಲಿ ಮಾಡ್ತಾಯಿದ್ದೀರಾ? ನಂಗೆ ಗೊತ್ತಾಯಿತು, ಕುಕ್ಕರಲ್ಲಿ ಬೇಯಿಸ್ತೀರಾ.
ಏನು
ಒಂದು ಬಟ್ಲಳಿಗೆ ಹಾಕ್ಬಿಟ್ಟು ಹಾಕಿ ನೋಡ್ತೀನಿ
ಬೇಡ, ಸುಮ್ಮನೆ ನಾನು ಹೆಂಗಾರ ಮಾಡ್ಕೊತೀನಿ ನಿಮ್ಗೆ ಯಾಕೆ?
ಗೈಸ್, ತೋರಿಸ್ತೀನಿ ಆ ಕೇಕ್ ರೆಡಿ ಆದಮೇಲೆ ಯಾವ ರೀತಿ ಇತ್ತು ಅಂತ. ಸೊ ಅವ್ರು ಮಾಡ್ತಾ ಇರೋದು ಬಂದು ಎವ್ರಿ ಡೇನಾ ಅಲ್ಲ, ಕ್ವಾಲಿಟಿ ಕೋಕೋ ಪೌಡ್ರ್ ಹಾಕ್ಬಿಟ್ಟು ಮಾಡ್ತಾಯಿದ್ದಾರೆ. ಯಾವ ಥರ ಆಯಿತು ಕೋಕೋ ಪೌಡ್ರು?
ಏ ಐಸ್ ಕ್ರೀಮ್ ಥರ ಇರುತ್ತೆ.
ಸೊ ಅದ್ರ ಜೊತೆಗೆ ಬೇಕಿಂಗ್ ಸೋಡಾ, ಐಸ್ ಕ್ರೀಮ್ ಥರ ಇತ್ತಾ?
Ice cream, chocolate ice cream ಬರುತ್ತಲ್ಲ, ಒಂಚೂರು ನೆಕ್ಕೋತಾ
ಹಾಂ ಹಾಂ, ಸಿಹಿ ಸಿಗಿರುತ್ತಾ?
ಇಲ್ಲ.
ಇದು ಬೇಕಿಂಗ್ ಸೋಡಾ ಎಷ್ಟು ಹಾಕೋಬೇಕು? ನೋಡಿ ಗೈಸ್, ಫೈನಲಿ ಕೇಕ್ ಮಾಡಿದ್ದಾಳೆ.
ಅದೇ ಒಂದೇ ಕಡೆ ಹಾಕ್ಬಿಟ್ಟಿದ್ದೀನಲ್ಲ, ಅದು ಉಬ್ಬಿಟ್ಟೈತೆ ಚೆನ್ನಾಗಿ. ಉಬ್ಬಿ ಏನಕ್ಕೆ ಉಬ್ಬೈತೆ ಅಷ್ಟೊಂದು?
ಹಂಗೆ ಬರೋದು, ಸೋಡಾ ಜಾಸ್ತಿ ಆಗಿರುತ್ತೆ.
ಹೌದಾ?
ಇದೇನು ಬ್ಲ್ಯಾಕ್ ಕೇಕ್ ಈ ಥರ ಆಗೈತೆ? ಇವಾಗ ಹೆಂಗೆ ತೆಗಿಯೋದು ಇದನ್ನು ಕುಕ್ಕರ್ ಒಳಗಿಂದ?
ತೆಗಿಬೋದು ಮಡ್ಗಿ ನೀವು, ಒಂದ್ ಸ್ವಲ್ಪ ಆರ್ಲಿ ಅದು.
ಹೌದಾ? ನೋಡೋಣ ಗೈಸ್, ಕರ್ರಗೆ ಬಂದೈತೆ. ಮುನ್ಗೂ ತೋರಿಸ್ಬೇಕಂತ.
ತಡೀರಿ, ಅಲ್ಲಿ ಮಡಗಿರ್ರಿ, ಸುಟ್ಟ ಅದು
ಇದನ್ನ ಕಟ್ ಮಾಡ್ತಾರಲ್ಲ ಮೇಲೆ ಕೆಳಗೆ, ಆವಾಗ ಸಮ ಬರೋದು.
ಸುಮ್ಮನೆ ನಾ ತೆಗಿತೀನಿ. ಆಮೇಲೆ ಕ್ರೀಮು ಮಾಡೋದ್ ಕಲ್ತಿದ್ದೀನಿ, ಚೆನ್ನಾಗ್ ಬರ್ಲಿ ಅಂತ ಕಾಯ್ತಿದ್ದೆ.
ಕ್ರೀಮ್ ಅದಕ್ಕೆ. ಹಾಂ,
ಈ ಚೆನ್ನಾಗ್ ಕ್ರೀಮ್ ಮಾಡ್ತೀನಿ ನಾನು.
ಓಕೆ.
ಚೆನ್ನಾಗಿ ನೋಡ್ತೀನಿ ಒಂದ್ ಮೇಲ್ಗಡೆದೆಲ್ಲ ಇದು ಮಾಡ್ಬಿಟ್ಟು ಒಂದ್ ಸಮ ಮಾಡ್ಕೊಂಡು ಅದ್ ಮೇಲ್ಗಡೆ ಎಲ್ಲ ತಿಂದು ನೋಡ್ತೀನಿ. ಚೆನ್ನಾಗ್ ಬಂದ್ರೆ ಖುಷಿ ಆಗ್ಬಿಡುತ್ತೆ ಗೈಸ್ ನಮ್ಮ ಮಕ್ಳಿಗೆ. ಚೆನ್ನಾಗ್ ಬಂದ್ರೆ ಪಕ್ಕ ಕ್ರೀಮ್ ಮಾಡ್ತೀನಿ. ಕ್ರೀಮ್ ಮಾಡೋದ್ ಬೇಡ ಅಂತ ಅನ್ಕೊಂಡಿದ್ದೆ, ನನಗೆ ಏನೋ ತಪ್ಪಾಗ್ಬಿಟ್ರೆ ಇದನ್ನೇ ಫಸ್ಟ್ ನೋಡೋಣ ಅಂತ ಅನ್ಕೊಂಡು ಖುಷಿ ಆಗ್ತೈತೆ.
ನೋಡಿ ಗೈಸ್, ಕೇಕ್ ಚೆನ್ನಾಗಿ ಬಂದಿದೆ ಫೈನಲಿ. ನೋಡಿ, ಸುತ್ತ ಸುತ್ತ ಕೈಯಲ್ಲಿ ಕೀಳ್ತಿದ್ರು. ಚಾಕಲ್ಲಿ ತಾನೇ ಕಟ್ ಮಾಡ್ತಾರೆ ಅದನ್ನು. ಮೇಲ್ಗಡೆ ಒಂದು ಲೇಯರ್ ಕಟ್ ಮಾಡಿ, ಮಧ್ಯದಲ್ಲಿ ಒಂದು ಲೇಯರ್ ಕಟ್ ಮಾಡಿ, ಕ್ರೀಮ್ ಹಚ್ಚಿ ಇದನ್ನೇ ಮಾಡ್ತಾರೆ ಗೈಸ್ ಅವರು ಒಂದು 250-300 ರೂಪಾಯಿಗೆ. ಸೊ ಅದರಿಂದ ಬೇಡ, ನಾನೇ ಮಾಡ್ತೀನಿ. ಇವ್ರಿಗೆ ಚಾಕ್ಲೇಟ್ ಕೇಕ್ ಇಷ್ಟ ಅಲ್ವಾ? ಚಾಕ್ಲೇಟ್ ಕೇಕ್ ಮಾಡಿದರೆ ಸ್ಮೂತಾಗೈತೆ, ಚೆನ್ನಾಗಿ ಬಂದಿದೆ.
ನೋಡಿ ಎಷ್ಟು ಇದಾಗೈತೆ, ಆಮೇಲೆ ನಾನು ಇನ್ನೊಂದು ಸ್ವಲ್ಪ ಅಳ್ಳಾಗಿ ಬಿಡ್ಬೇಕಾಯ್ತು ಅದರಲ್ಲೇ ಆರಕ್ಕೆ. ತಕ್ಷಣಕ್ಕೆ ಎತ್ತದೆ ಅದು ಒಡೆದೋಗ್ಬಿಟ್ಟೈತೆ ನೋಡಿ.
ಇಲ್ಲ ಬಿಡು, ಕರೆಕ್ಟಾಗೈತೆ, ಬೆಂದಿದೆ.
ಚೆಕ್ ಮಾಡಿ ನೋಡ್ತಾರೆ ಹಿಂಗೆ ಅಂಟಿದ್ರೆ ಬೆಂದಿಲ್ಲ ಅಂತ. ನೋಡು ಅಂಟುತ್ತೆ.
ಅಂಟುತ್ತೆ ಎಲ್ಲ, ಚೆನ್ನಾಗಿದೆ. ಸೊ ಬನ್ನಿ, ಇಬ್ಬರು ತಿಂತಾ ಇದ್ದಾರೆ, ರಿವ್ಯೂ ಕೇಳೋಣ.
ಒಂದ್ಸಲಿ ಮಾಡಿ ಗೊತ್ತಾಗ್ಬಿಟ್ರೆ ನಮ್ಮ ಮಕ್ಳು ಅಮ್ಮ ಕೇಕ್ ಮಾಡು, ಅಮ್ಮ ಕೇಕ್ ಮಾಡು ಅಂತಾರೆ.
ಹೇಗಿದೆ ಮಕ್ಕಳ?
ಹೆಂಗೈತೆ ಮಗ್ನೆ?
ಸುಪ್ ಅಡಿ
ಅಯ್ಯೋ ಅಲ್ಲಿ ನೋಡಿ ಅವ್ರ ಅಣ್ಣ ತಿಂಕತಾನೆ ತುರಿಕೊಂಡು.
ನಂಗೊಂಚೂರು ಯಾರು ಕೊಡ್ತೀರಾ? ನೀ ಕೊಡವಾ?
ಭಿಕ್ಷೆ ಹಾಕ್ತಾರಲ್ಲ ತಗೋತೀನಿ.
ಬರ್ತಾನೆ ಅದಕ್ಕೆ ಬಾಬಾ ಅದಕ್ಕೆ.
ಯಾರು? ಸರಿ,
ಇದಕ್ಕೆ ಮಾಡೋಣ ಮತ್ತು ಕ್ರೀಮ ಹಾ
ಬೇಡ ಬಿಡಿ, ಹಿಂಗೆ ತಿನ್ಕೋತಾರೆ. ಇಲ್ಲ ಮಾಡು ಮಾಡು, ವೈಟ್ ಕಲರ್ ಕ್ರೀಮ್.
ಮಾಡ್ಬೇಕು ಅನ್ಸೈತೆ.
ರಾತ್ರಿ ಕಟ್ ಮಾಡೋಣ 12 ಗಂಟೆಗೆ.
ಓಹೋ, ಬೇರೆ ಕೇಕ್ ತಗೊಬನ್ನಿ, ಇದು ಇಲ್ಲಿ ಇವಾಗಲೇ ತಿನ್ಕೊ ಖಾಲಿ ಮಾಡ್ಬಿಡ್ತಾರೆ.
ಏನು ಬೇಡ ಅಲ್ವಾ ಗೈಸ್, ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡಬೇಕು.
ಅದು ಟೇಸ್ಟ್ ಮಾತ್ರ ಸಖತ್ತೈತೆ. ನನಗೆ ಇಷ್ಟ ಆಗಿದ್ದು ನನಗೆ ಮಾಡ್ಕೊಳಕ್ ಅಂತಾರೆ.
ಎಷ್ಟು ಹಾಕಿದ್ಯಾ ಮೈದಾ? ಎಷ್ಟು ಹಾಕಿದ್ಯಾ?
ಒಂದು ಅರ್ಧ ಸಕ್ಕರೆ, ಒಂದು ಕಪ್ಪು ಆಯಿಲ್, ಅರ್ಧ ಕೊಕ್ಕೋ ಬಟ್ರು, ಅರ್ಧ ಬಟ್ಲು
ಸಕ್ಕರೆ, ಕೊಕೋ ಪೌಡ್ರು, ಸೊ ಎಲ್ಲ ಸೇರಿ ಒಂದು 50 ರೂಪಾಯಿ ಖರ್ಚು ಮಾಡಿದ್ಯಾ?
One, one,
ಅಷ್ಟೇನಾ?
ಹಾಂ, cocoa
one,
cocoa butter
powder ಒಂದು ರೇಟ್ ಜಾಸ್ತಿ, 80 ರೂಪಾಯಿ ಒಂದು ಪ್ಯಾಕೆಟು.
ಇನ್ನೂ ಅರ್ಧ ಐತಿ, ಇನ್ನೊಂದ್ಸರಿ ಮಾಡ್ಕೋಬೋದು.
ಮೈದಾ ಹಾಕಿರೋದೇ ಅವಳು 100 ಗ್ರಾಮ್ಸ್ ಅಷ್ಟೇ ಗೈಸ್.
ಒಂದು ಅರ್ಧ ಬಟ್ಲು ಅಂದ್ರೆ ಸಣ್ಣ ಇಷ್ಟೇ ಬಟ್ಲು, ಇಷ್ಟು ಚಿಕ್ಕ ಬಟ್ಲು ಗೈಸ್. ಆಮೇಲೆ ಸಕ್ಕರೆನೂ ಒಂದು ಅರ್ಧ ಬಟ್ಲು ಇಷ್ಟೇ, ಒಂದು ಬಟ್ಲು. ಅಳತೆ ಮೇಲೆ ನಮ್ಮ ಕಣ್ಣು ಅಳತೆ ಮೇಲೆ ಹೆಂಗ್ ಮಾಡ್ಬೇಕು ಅಂತ ತಿಳ್ಕೊಂಡು ಮಾಡಿದ್ದೀನಿ ಗೈಸ್.
ಚೆನ್ನಾಗಿ ಬಂದಿದೆ. ಇಷ್ಟ ಆಯ್ತಾ ಮಕ್ಕಳ?
ಹೆಂಗ ಆಟ ಆಡ್ಬೇಡು ಇದ್ರಲ್ಲಿ ತನ್ಕೊ. ಏನಂದ್ರೆ ಒಂಥರ ಸಣ್ಣದ್ ಬರುತ್ತಲ್ಲ ನೋಡು cake, cup cake ತರ ಒಂದ್ ಸಣ್ಣದ್ರಲ್ಲಿ ಅಂಥದ್ರಲ್ಲಿ ಮಾಡಿ ಮಾಡಿ ಅಪರೂಪ ಕೊಡ್ಬೋದು ಇವ್ರಿಗೆ ಮಕ್ಳಿಗೆ.
Cup cake ಓವನ್ ಇದ್ದರೆ ಮಾಡ್ಬೋದಿತ್ತು, ಓವನ್ ಇಲ್ಲವಲ್ಲ.
ಓವನ್ ಇದ್ರೆ ಚೆನ್ನಾಗಿ ಮಾಡ್ಬೋದು. ನನ್ಗೆ ಈ ಐಡಿಯಾನೇ ಬರ್ತಿದ್ದಿಲ್ಲ. ಸ್ಯಾಮ್ ಸಮೀರ್ ಬ್ರೋದು ವಿಡಿಯೋ ನೋಡಿದ್ನಲ್ಲ, ಅವ್ರು ಮಾಡಿದ್ರಲ್ಲ ಅದ್ ನೆನ್ಪಿಗೆ ನಂದು ಹಂಗೆ ಆಗುತ್ತೆ ಅನ್ಕೊಂಡಿದ್ದೆ. ಅವ್ರವ್ರು ತುಂಬಾ ಎಲ್ಲಾನು ಹೆಚ್ಚಿ ಹೆಚ್ಚಿ ಏನೇನು ಹೆಚ್ಚಿ ಹೆಚ್ಚಿ ಎಲ್ಲ ಹಾಕ್ಬಿಟ್ಟಿದ್ರು, ಫ್ರೂಟ್ಸ್ಗಳು ಆಮೇಲೆ ಅದು ಇದು ಎಲ್ಲ. ಆಮೇಲೆ ಇನ್ನೊಂದ್ಸಲಿ ಚೆನ್ನಾಗಿ ಮಾಡ್ಕೊಂಡೋಗಿ ಅನಾಥಾಶ್ರಮಕ್ಕೇನೋ ಕೊಡ್ತಾರೆ.
ನಮ್ಮ ದಿವನ್ ಫ್ರೆಂಡು ನೋಡಿ ಗೈಸ್, ನಮ್ಮ ಮನೆಗೆ ಬಂದಿದ್ದಾರೆ. ಬಾ ಕುತ್ಕೋ ಬಾ ಅಂತ ಕರೀತಾ ಇದ್ದಾನೆ ನಮ್ಮ ದಿವ. ಆ ಹುಡುಗಿ ಕನ್ನಡ ಬರಲ್ಲ, ಇವನಿಗೆ ಹಿಂದಿ ಬರಲ್ಲ. ನಮ್ಮ ದಿವಿತ್ಗೆ ಮಾತಾಡ್ಸ.
ಬರ್ತದೆ ಬಲಲ ಇಂಚಲು
ಹ್ಞೂ
ಅದೇ ಬರ್ತದೆ.
ಮಾತಾಡ್ಸಕ್ಕೆ ಬರುತ್ತಾ ಹುಡುಗಿ? ಗೊತ್ತಾಗುತ್ತೆ ನಿಂಗೆ?
ಇಲ್ಲ.
ಹುಡುಗಿ ಕನ್ನಡ ಅರ್ಥ ಆಗಲ್ಲ, ಕನ್ನಡ ಬರಲ್ಲ, ನಮಗೆ ಬೇರೆ ಭಾಷೆ ಬರಲ್ಲ ಕನ್ನಡ ಬಿಟ್ಟು.
ಹಿಂಗೆ ಹಿಂಗೆ
ಹ್ಞೂ
ಹಿಂಗೆ
ಹ್ಞೂ
ಹಿಂಗೆ ಅಕ್ಕ ಬಾಯಿ ಮಾಡು.
ಹ್ಞೂ
ಬರಲ್ಲ ಬರಲ್ಲ, ಪಾಪುಗೆ ಬರಲ್ಲ.
ಅದಕ್ಕೆ ಕನ್ನಡ ಬರಲ್ಲ ಪಾಪುಗೆ. ಹ್ಞೂ
ಪಾಪುಗೆ ಊರಿಗೆ ಬರ್ತದೆ.
ಹ್ಞೂ
ಪಾಪುಗೆ ಹಿಂಗೆ ಬರಲ್ಲ.
ಹ್ಞೂ ಸರಿ ಆಯ್ತು. ಇವಾಗ ಎಲ್ಲಿಗೆ ಹೊರಟಿದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಅದೇ.
ಆಚೆ ಕಡೆನಾ?
ನೀನು.
ನೀನು
ನಾನು ಬರ್ತೇನೆ, ಅಮ್ಮ ಬರ್ತದೆ, ಅಮ್ಮ ಎಲ್ಲ ಬರ್ತದೆ.
ಎಲ್ಲ ಬರ್ತೀರಾ? ಏನಾ ಖುಷಿ ಮಾತಾಡಿಸ್ತಾ ಇದೀಯಾ? ಬಾ ಕೂತ್ಕೋ ಬಾ ಅಂತನಾ? ಇವನ್ ಚೇರ್ನೂ ಕೊಡಲ್ಲ, ಅವ್ನು ತಿಂಡಿನೂ ಕೊಡಲ್ಲ. ನಮ್ಮ ಖುಷಿ, ನಮ್ಮ ದಿವ ಅಷ್ಟೇ ಹುಡುಗಿನ ಮಾತಾಡ್ಸೋದು.
ಕೈ ಕೈ ಮುಳ್ಳು.
ನೋಡಿ ನೋಡಿ, ನಂದು ಚೇರು ತೆಗಿ ಅಂತ. ಯಪ್ಪ,
ಗೊತ್ತೀನಿ ನಿಂಗೆ.
ಯಾರಿಗೆ?
ಪಾಪುಗೆ.
ಯಾಕೆ ಕೈ ಹಾಕ್ಬೇಕಾ ಹುಡುಗಿ?
ಹಿಂಗೆ ದೂಕ್ತೆ, ಗೊತ್ತೀನಿ ನಿಂಗೆ.
ಹೌದಾ? ನಾನು ದೊಗ್ತೀನಿ. ನಾಟಕ ನಾಟಕ ನಾಟಕ. ಕರಿ ಹೋಗಿ ಅಮ್ಮ ಕರಿ. ನೋಡಿ ನೋಡಿ ಅವನು ಖುಷಿ ಹೊಡಿತಾವನೆ. ಹೊಡಿ ಹೊಡಿ, ಹೊಡಿತಾವ, ನಮಗೆ ಹೊಡಿತಾವನೆ. ಶಕ್ತಿ ಐತೆ.
ಸರಿ, ಬಟ್ಟೆಯಿಂದ ಮಾಡ್ತೀನಿ ಬಟ್ಟೆ ಊಟ.
ನೋಡಿ ಗೈಸ್, ತುಂಬ ದಿನಗಳ ನಂತರ ಗ್ರೌಂಡಿಗೆ ಬಂದಿದ್ವಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋಕೆ ಇಲ್ಲಿಗೆ ಅಂತ ಅಂದ್ಕೊಂಡ್ರೆ ಸುಳ್ಳು. ಕೊನೆ ದಿನ ಅಲ್ಲ ವರ್ಷದ್ದು, ತಿರುಗಾಡ್ಕೊಂಬರೋಣ, ನೋಡ್ಕೊಂಬರೋಣ. ಅವನ್ನ ಬಿಟ್ಟು ನಡ್ಕೊಂಬಂದರೆ ಬಿಡ್ತಾನ ಅವನು. ಬಾ ನೋಡಿ ಸ್ಕೇಟಿಂಗ್. ಹಾಯ್ ಖುಷಿ.
ಎಷ್ಟು ಚೆನ್ನಾಗಿರ್ತಾವಲ್ಲ
ಹ್ಞೂ ನಮ್ಮನ್ನೇ ಬಿಟ್ಬಿಟ್ಟು ಓಡೋಯ್ತಾವನೆ ದಿವಾ ಗೈಸ್. ನೋಡಿ ಎಲ್ಲಿ ಹೋಯ್ತಾ ಇದೆ.
ಟೋಪಿ ಹೆಂಗ್ ಬೇಕಂಗ ಹಾಕೊಂಡ್ ಹೋಯ್ತಾವ.
ಹಾಂ, ಹಿಂದೆ ತಿರುಗಿ ನೋಡೋದು ನಾವು ಬರ್ತಾರ ಇಲ್ವಾ ಅಂತ. ಆಟ ಆಡ್ಸೋದ ಸ್ವಲ್ಪ ಹೊತ್ತು ಆಟ ಆಡ್ಸ್.
ಬೇಡ, ಬಿಡ್ತಾನೆ ಹತ್ತು ಬಿಡ್ತಾನೆ.
ಹಾಂ, ಒಳ್ಳಲ್ಲ ಹುಡುಗ ಆಡ್ತಾನೆ.
ಏ ಬೇಡ, ಸುಮ್ಮನೆ.
ನಾನು ಒಬ್ಬನೇ ಕರ್ಕೊಂಬಂದ್ರೆ ಆಟ ಆಡ್ಸಿಕ್ತೀನಿ ಅವನು. ಅಲ್ಲೇ ಅಲ್ಲೂ ಹೋಯ್ತಾವ ನೋಡಿ, ಚಪ್ಪಲಿ ಬಿಚ್ಚೋಯ್ತು. ನಾವು ಹೋಗಿ ಅರ್ಧ ಕಿಲೋಮೀಟ್ರ್ ಆಮೇಲೆ ಬರ್ತಾರೆ ನಮ್ಮ ನವಿಯವರು. ನಮಗೂ ನೀವು ಅಷ್ಟು ದೂರ ನೋಡಿ. ಇಲ್ಲಿ ಇಲ್ಲ ಇಲ್ಲಿ ಹೋಯ್ತವನಲ್ಲಿ ನಮ್ಮದು ಬಿಟ್ಟು. ಇವ್ರು ಇನ್ನೂ ಎಲ್ಲಿ ಬರ್ತಾವ್ರೆ. ನಮ್ಮ ಖುಷಿನೂ ನಡೀತಾ ಇದ್ದಾನೆ. ಹಾಯ್ ಖುಷಿಕ್. ವಾಕ್ ಮುಗಿಸಿ ಬರ್ತಾ ಹಾಗೆ ಕೇಕ್ ತಗೊಂಡು ಬಂದು ಗೈಸ್, ಹೆಂಗಿರೋ ಹೊಸ ವರ್ಷ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು. ನಮ್ಮ ದೇವನ ಖುಷಿ ಅಲ್ವಾ, ಇವಾಗಲೇ ಕಟ್ ಮಾಡ್ಬಿಡ್ತಾನೆ ಬಿಟ್ರೆ ಬೇಕಾರೆ.
ಅಲ್ಲ ನೋಡಿ ಗೈಸ್, ನಾನ್ ಮಾಡಿರೋ ಕೇಕ್ ಬಿಟ್ಬಿಟ್ಟಿ
ಇವಳು ಮಾಡಿರೋ ಕೇಕ್ ಅಷ್ಟೇ ಗೈಸ್, ತಿನ್ನೋಕ್ಕಾಗಲ್ಲ. ಅದು ಕ್ರೀಮ್ ಇಲ್ಲ ಏನಿಲ್ಲ. ಕ್ರೀಮ್ ಬೇಕು ತಾನೆ?
ಕ್ರೀಮ್ ಇಲ್ಲ ಅಷ್ಟೇನೆ.
ಹಾಂ, ಮಾಮೂಲಿ ಪ್ಲೈನ್ ಕೇಕ್ ಏನು ತಿನ್ನೋಕ್ಕಾಗುತ್ತೆ?
ಅದ್ ಬಿಟ್ಬಿಟ್ಟು ಚೆನ್ನಾಗೈತೆ ತಾನೆ.
ಅದು ಸುಮ್ಮನೆ ದುಡ್ಡು ವೇಸ್ಟ್ ಗೈಸ್. 150 ರೂಪಾಯಿ ಮಧ್ಯಾಹ್ನ. ಇವಾಗ ಹೊಸದೊಂದು ತಂದಿದ್ದಾಯಿತು. ಇವಾಗ ಕಟ್ ಮಾಡಲ್ಲ, ನೈಟ್ ಕಟ್ ಮಾಡ್ತೀವಿ.
ಏನವ್ರೆ
ಹಾಗೆ ಬರ್ತಾ ಚಿಕನು ತಗೊಂಬಂದರು, ಬಿರಿಯಾನಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಗಳು
ಬೇಡ ಮಗನ, ಇವಾಗ ಬೇಡ.
ಇದ್ದೀನಿ.
ಎಲ್ಲಿಡ್ತೀಯಾ? ಹಾಂ, ಹ್ಞೂ, ಫ್ರಿಡ್ಜ್ ಓಪನ್ ಮಾಡು, ನಿಂಗೆಲ್ಲ ಕೊಡ್ತೀನಿ, ಫ್ರಿಡ್ಜ್ ಓಪನ್ ಮಾಡು.
ವಿದಾಲಿಗೆ
ಮೊನ್ನೆ ಏನ್ ಗೊತ್ತಾ, ಕೆಳಗಡೆ ಇದು ಇಸ್ಕೊಂಡ.
ನೋಡಿ ಗೈಸ್, ನಮ್ಮ ನವಿ ನಾನು ಮಾಡಿದ್ದು ಅಂತ ಯಾಮಾರ್ಸನ ಅಂತ ಹೇಳ್ತಾ ಇದ್ರು. ಇಲ್ಲ ರೀ, ಹಂಗೆಲ್ಲ ಯಾಮಾರ್ಸ.
ಎಷ್ಟೇ ಮೇಲೆ
ಸುಮ್ಮನಿರ್ ಮಗನೇ, ಸುಮ್ಮನಿರ್ ಮಗನೇ, ಹಾಳಾಗ್ಬಿಡುತ್ತೆ, ಹಾಳಾಗುತ್ತೆ. ಇವಾಗ ಕಟ್ ಮಾಡು, ಇವಾಗ ಹೇಳೋದೇ ಅರ್ಥ ಮಾಡ್ಕೊ. ನೀನು ಇಡಬೇಡ, ಇಡು. ನೋಡಿ ಗೈಸ್, ತೋರ್ಸ ನೀರಮ್ಮ ವಿಡಿಯೋದಲ್ಲಿ
ಯಾರಾರ ನಂಬಕಾರ ನಂಬ್ತಾರ ನಾನ್ ಮಾಡಿದ್ದು ಅದನ್ನ ಅಂತ ಹೇಳಿದ್ರೆ
ನಂಬಲ್ವಾ? ಅದು ಚಾಕ್ಲೇಟ್ ಅಲ್ಲ ಅದು, ಹ್ಯಾಪಿ ನ್ಯೂ ಇಯರ್ ಅದು.
ಸುಮ್ನೆ ಹೇಳಿ ಸಂಜೆ ಹೇಳಿದ್ದು. ಸುಮ್ನಿರು ಬಾಬು.
ಸುಮ್ಮನಿರು, ಇವಾಗ ಕಟ್ ಮಾಡ್ಬೇಕು ಇವಾಗ್ಲೇನೆ.
ಅಯ್ಯೋ ನಿನ್ ತಿಂಗ್ಳದೆ ಮಗ್ನೆ, ನಾನ್ ಮಾಡಿರೋ ತಿನ್ನು ನೀನು.
ಅಮ್ಮ ಮಾಡಿರೋ ತಿನ್ಬೇಕಂತೆ, ತಿಂತೀಯಾ? ನಿನಗೆ ಇದು ಬೇಕೋ ಚಿಕನ್ ಬೇಕೋ?
ಇದು
ಏಯ್ ನೀವೆಲ್ಲ ಬುದ್ಧಿವಂತ್ರೇನೋ ತಂದಿಟ್ಟ ನೋಡ್ರಿ. ಇವಾಗ ಅವನು ಪೇಪರ್ನ ಎಲ್ಲಿಟ್ಟಿಗೆ ತೋರ್ಸವ ಎಲ್ಲ.
ಇಲ್ಲ ಇಲ್ಲವಾ? ಪೇಪರ್ ಇಟ್ಟಿದ್ದಾನಲ್ಲಿ. ಸೊ ನಮ್ಮ ನವಿ ಮಾಡಿರೋದು ಕೊಡೋಣ ಬನ್ನಿ. ನಮ್ಮ ಇಲ್ಲಿ ಇಟ್ಟಿದ್ದಾರೆ ನೋಡಿ, ಪ್ಲೈನ್ ಕೇಕ್. ನೋಡಿ ಗೈಸ್, ನಮ್ಮ ನವಿಯವರು ಅಡುಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಇವರಿಬ್ಬರು ಆಟ ಆಡ್ತಾ ಇದ್ದಾರೆ.
ಬಿರಿಯಾನಿ ರೆಡಿ.
ಬಿರಿಯಾನಿ ಮತ್ತು ಚಾಪ್ಸ್ ಮಾಡ್ತಾ ಇದ್ದಾರೆ. ತುಂಬ ದಿನ ಆಗ್ಬಿಟ್ಟಿದ್ದಾರೆ ಎಲ್ಲ ಮಾಡ್ಕೊಂಡು ತಿಂದು.
ಗೈಸ್, ಇವ್ರು ಮೊನ್ನೆ ಮೊನ್ನೆ ತರ ತಿಂದಿದ್ರು ಇದೇ ತರ ಡೈಲಾಗ್ ಬರುತ್ತೆ. ತುಂಬಾ ದಿನ ಆಗಿತ್ತು, ತುಂಬಾ ದಿನ ಆಯ್ತು ಅಂತ. ಮೊನ್ನೆ ತಾನೇ ಮಾಡ್ಕೊಂಡು ತಿಂದಿದ್ರು, ಬಾಯಲ್ಲಿ ಬರೋದು ತುಂಬಾ ದಿನ ಆಗಿತ್ತು, ತುಂಬಾ ದಿನ.
ಅದು ಹಂಗೇನೆ, ಚಿಕನ್ ತಿಂದರೆ ಹಂಗೆ, ಚಿಕನ್ ತಿನ್ನೋರ್ಗೆ ಹಂಗೆ ಅನ್ಸುತ್ತೆ ಅದು. ಒಂದಿನ ಎರಡು ದಿನ ಗ್ಯಾಪ್ ಆಗ್ಬಿಟ್ರೆ ತುಂಬ ದಿನ ಆಗ್ಬಿಟ್ಟಿದೆ ನಾನು. ಅಲ್ಲ ಮಗನೇ ದಿವಾ, ಚಿಕನ್ ತಿಂದು ಎಷ್ಟು ದಿನ ಆಗಿತ್ತು? ತುಂಬ ದಿನ ಆಗಿತ್ತಲ್ವಾ?
ತುಂಬಾ ದಿಂದ 5.
ಅಲ್ವಾ ಮಗನೇ? ಅಲ್ವಾ?
ದಿನ 5.
ಮಾಡಿದಿ. ಓಕೆ, ಇವಾಗ ಊಟ ಮಾಡೋಣ ಬರ್ತೀರಾ? ಬರಲ್ವಾ?
ಚಟ್ನಿ ಏಡಾಯ್ತಲ್ಲ, ಚಿಕನ್ ಇದು ಕೇಕು.
ಕೇಕ್. ಓ, ಹೊಟ್ಟೆ ತುಂಬ ತಿಂದ್ರಾ? ಅವರಮ್ಮ ಮಾಡಿದ ಕೇಕ್ನ ಹೊಟ್ಟೆ ತುಂಬ ತಿಂದಿದ್ದಾರೆ ಗೈಸ್.
2 ಪೀಸ್ ಹಂಗೆ ಫ್ರಿಜ್ಜಲ್ಲಿ ಮಡಗಿದ್ದೀನಿ.
ವಾವ್.
ಸಕ್ಕತ್ತಾಯ್ತು. ನಾನು ಒಂದು ಪೀಸ್ ತಿಂದ್ಬಿಟ್ಟಿದ್ದೀನಿ. ಹೆಚ್ಚಿಗೆ ಡೇಟ್ ಏನು ಇಲ್ಲ ಇವತ್ತ, ಲಾಸ್ಟ್ ಡೇ ಈ ವರ್ಷದ್ದು ಅಂದ್ಬಿಟ್ಟು. ಇನ್ನು ಮತ್ತೆ ವರ್ಷ ವರ್ಷದಿಂದ ನೀಟಾಗಿ
ನಾಳೆಯಿಂದ ಫುಲ್ಲು ಈ ಒಂದು ತಿಂಗಳಲ್ಲಿ ಹೆಂಗಾರ ಮಾಡಿ 2 ಕೆಜಿ ಸಣ್ಣ ಆಗಬೇಕು ಅಂತ ನಮ್ಮ ನವಿ ಸರ್ಕಸ್ ಮಾಡ್ತಾಯಿದ್ದಾರೆ. 70, 72ರಲ್ಲೇ ಸ್ಟ್ರಕ್ ಆಗಿಬಿಟ್ಟಿದ್ದಾರೆ, ಅದಕ್ಕಿಂತ ಕೆಳಗಡೆ ಇಳಿತಿಲ್ಲ.
ನಾನು
ಈ ತಿಂಗಳು ನಾನು ಅವ್ರ ಜೊತೆಗೆ ಸೇರಿಕೊಂಡು ಸಣ್ಣ ಮಾಡಿಸ್ಬೇಕು, ವಾಕಿಂಗ್ ಎಲ್ಲ ಕರ್ಕೊಂಡೋಗಿ. ಓಕೆ ಮಕ್ಕಳ, ಇವತ್ತು ನಮ್ಮ ದಿವಾ ಖುಷಿನೂ ಅಷ್ಟೇ ಗೈಸ್, ಮೂರು ಮೂರು ರೌಂಡ್ ಹೊಡೆದಿದ್ದಾರೆ. ಅಂದರೆ 8 2 ಕಿಲೋಮೀಟ್ರ್ ನಡೆದಿದ್ದಾರೆ, 2 2 ಕಿಲೋಮೀಟ್ರ್.
ನಂಗೆ ಕಾಲು ನೋವುತ್ತೈತೆ. ಅಪರೂಪಕ್ಕೆ ನಡೀತೀವಲ್ಲ, ಅದಕ್ಕೆ ಕಾಲು ನೋವು ಬರುತ್ತೆ. ಮಕ್ಳಿಗೆ ಇನ್ನೆಷ್ಟು ಖುಷಿಗಿನ್ ದಿವ್ವಂಗೆ ಕಣಪ್ಪ, ಖುಷಿಗಿಂತ ಹೆಚ್ಚಾಗಿ ದಿವ ತುಂಬಾ ಓಡಿದಾನೆ ಗೈಸ್.
ಹಾಂ, ಖುಷಿಯಿಂದ ನೈಟ್ ನಿದ್ದೆ ಮಾಡಲ್ಲ ಬೇಕಾ ನೋಡು, ಕಾಲೊತ್ತು ಕಾಲೊತ್ತು ಅಂತ.
ತುಂಬಾ ರೌಂಡ್ ಹಾಕಿರೋದು ಅವನು ಅನ್ಸುತ್ತೆ.
ಅನು ಅನು
ಬೇಡ ಕಣಪ್ಪ.
ತಗ್ತೀನಿ ಚಿಕನ್ ಚಿಕನ ತಗ್ತೀನಿ ನೆನ್ನೆ ತಿಂದಿದ್ದು.
ನಿನ್ನೆ ತಿಂದಿದ್ದಂತೆ ಕಕ್ಕಿಸ್ತಾನಂತೆ ಇದನ್ನು ದಾರ ಹಾಕ್ಬಿಟ್ಟು ಬಾಯಿಗೆ. ಹೊರಗಡೆ ಗೈಸ್ ಬಿರಿಯಾನಿ ಫ್ರೈ ಎಲ್ಲ ರೆಡಿ ಮಾಡಿಬಿಟ್ಟು ನಮ್ಮ ನವಿ ಇಲ್ಲಿ ಬೆಡ್ ರೆಡಿ ಮಾಡ್ತಾ ಇದ್ದಾರೆ. ಅವ್ರ ಮಕ್ಕಳು ಕಿತ್ತಂಡಿದ್ನೆಲ್ಲವ. ಸೊ ಬನ್ನಿ ತಿನ್ನೋಣ ಅಂತ ಕರಿತಾ ಇದ್ದೀನಿ, ಬರ್ತಾ ಇಲ್ಲ. ಊಟ ಕರಿತಾ ಇದೆ, ನಿದ್ದೆ ಕರಿತಾ ಇದೆ. ನನ್ನ ಡ್ಯೂಟಿ ಬೆಳಗ್ಗೆ ಬೇಗ ಎದ್ದೋಗ್ಬೇಕು ಎಲ್ಲ ಇದ್ರೂ ನಮ್ಮ ನವಿ 12 ಗಂಟೆ ತನಕ ವೆಯ್ಟ್ ಮಾಡಿಸಿ ಕೇಕ್ ಕಟ್ ಮಾಡಿಸಿ ಆಮೇಲೆ ಮಲ್ಕೋಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಂತ.
ಅಪ್ಪಂಗೂ ಬರಲ್ಲ, ಮಾಮಂಗೂ ಬರಲ್ಲ, ನಂಗೂ ಬರಲ್ಲ.
ಅಪ್ಪನ ಹತ್ರನೇ ಎತ್ಕೋ.
ಸ್ಟ್ರಾಬೆರಿ ಎಲ್ಲ ಮಗನಿದ್ದು ರೆಡ್ ವೆಲ್ವೆಟ್. ನೋಡಿ ಗೈಸ್, ಕೇಕ್ ಬಂದಿದೆ, ವೆಯ್ಟ್ ಮಾಡ್ತಾ ಇದೆ ನಮಗೋಸ್ಕರ, ಕಟ್ ಮಾಡೋಕ್ಕೋಸ್ಕರ. ಇನ್ನು ಕೇವಲ 6 ನಿಮಿಷ ಇದೆ. ಹೊಸ ವರ್ಷಕ್ಕೆ ನಮ್ಮ ನವಿ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ರು ಇವಾಗಲೇ ಬೆಳಗ್ಗೆ ಎದ್ದು ಆರಾಮಾಗಿರ್ಬೋದಲ್ಲ ಅಂತ. ಇನ್ನು 6 ನಿಮಿಷ ಇದೆ, ಅಷ್ಟೊತ್ತಿಗೆ ಬರಬೇಕು ಅವರು ಇಲ್ಲಿಗೆ.
ಹಂಗಾದ್ರೆ ನಾಳೆ ನನಗೆ ಕೆಲಸ ಇಲ್ಲ, ವರ್ಷ ವರ್ಷ ಅಲ್ವಾ?
ಹಾಂ, ಆಲ್ಮೋಸ್ಟ್ ಕೆಲಸ ಇಲ್ಲ. ಸೊ ಇಬ್ರು ಮಕ್ಕಳು ಕಾಯ್ತಾ ಇದ್ದಾರೆ ನಿದ್ದೆಗೆ ಇಟ್ಕೊಂಡು. ಖುಷಿ ಕೆಳಗೆ ಬೀಳಿಸ್ಬೇಕು ಅದನ್ನ.
ಏನ್ ಮಾಡೋದು ಹೇಳು, ಕೆಳಗೆ ಬೀಳಿಸ್ಬಿಟ್ರೆ.
ಬೀಳಿಸ್ತೀವಿ ಬೀಳಿಸ್ತೀವಿ ಬೇಡ ಅಂತ ಇದ್ದಾನೆ. ಏನು ಮಾಡೋಕ್ಕಾಗುತ್ತೆ, ಅದನ್ನೇ ತಗೊಂಡು ತಿನ್ಸೋದು ನಮ್ಮ ನವಿ. ಬೀಳ್ಸಿದ್ರೆ ಏನು ಮಾಡೋಕ್ಕಾಗುತ್ತೆ, ವೇಸ್ಟ್ ಮಾಡೋಕ್ಕಾಗುತ್ತಾ? ರೆಡ್ ವೆಲ್ವೆಟ್ ಗೈಸ್ ಇದು ಕೇಕ್.
ಹಾಯ್ ಗಾಯ್ಸ್, ಎಲ್ಲ ರೆಡಿ ಸೆಟಪ್ ಮಾಡ್ಕೊಂಡ್ ಬಂದು ಇಲ್ಲಿ ಕೂತಿದ್ವಿ.
ಎಷ್ಟು ಇಲ್ಲಿ TV ಓಡ್ತಾ ಇದೆ, TV ಕಾಣಿಸಲ್ಲ ನಿಮಗೆ. ಸೊ ಯಾರ ಚಿತ್ರ ಫಸ್ಟು?
ಈ ಎಳ್ದೆ ಬಿಡ್ತಿದ್ದಿಲ್ಲ ಪಪ್ಪು ನೀನು. ಪಪ್ಪು ಇದು ಕೈಯಲ್ಲಿ ಇಟ್ಕೋತೀನಿ ನಾನು, ಯಾವುದೋ ಒಂದು ಅಂದ್ರೆ ಅಲ್ಲಿ ಹಿಂಗೆ ಇಟ್ಕೋತೀನಿ ಈ ಕಡೆ ಸೈಡು.
ಹಾಂ, ಡಮ್ ಅಂದರೆ ಕೈಯಲ್ಲೇ ಡಮ್ ಅಂದರೆ ನೋಡಿ ಗೈಸ್, ಭಯನೇ ಇಲ್ಲ.
ಅಂದ್ರೆ ಏನು ಗೊತ್ತಾ ಗೈಸ್, ಅದು ಕೇಕ್ ಮೇಲೆಲ್ಲ ಬಿಡುತ್ತೆ ಕಿಡಿ.
ಕೇಕ್ ಮೇಲೆ ಬೀಳಲ್ಲ, ಅದಕ್ಕೇನೆ ಹಿಂಗೆ ಮಾಡೋದು ಕ್ರಾಸು ಹಂಗಾರತ್ತವ.
ಕಿಡಿ ಬಿದ್ದಿ ಅದೆಲ್ಲ ಯಾವುದೋ ಒಂದು ಬಿಡಿದ್ರೆ ನೋಡಿದ್ದೆ ಭಯ ತಿನ್ನಕ್ಕೆ ಆಮೇಲೆ, ಅದಕ್ಕೋಸ್ಕರ ಅಷ್ಟೇ.
ಸೊ ಕಟ್ ಮಾಡೋಣ.
ಮಾಡೋಣ.
ಕೇವಲ ಒಂದು ನಿಮಿಷ ಐತೆ ಗೈಸ್, ಕೇವಲ ಒಂದೇ ಒಂದು ನಿಮಿಷ. ಕ್ಯಾಲೆಂಡ್ರು ಚೇಂಜ್ ಆಗೋ ವರ್ಷ.
ಬೆಂಗೆಗೋ ಬೆಂಗೆಗೋ
ಹಾಂ,
ಬೆಂಕಿ
ಬೆಂಕಿ ಹಾಕು.
ಬೆಂಗಿ.
ಹಂಗೆಲ್ಲ ಮಾತಾಡ್ಬಿಡ್ದು ಮಗ್ನೆ.
ರೆಡಿ, 1
2
2
3
ಸ್ಟಾರ್ಟ್.
ಇನ್ನೂ ಇಲ್ಲ, ಇನ್ನು 2 ನಿಮಿಷ ಐತೆ. ಕೇಕ್ ಗೈಸ್ ಫುಲ್ಲು ಮುಗ್ಸಾಕಿದ್ರು.
ಹಾಂ, ಕೇಕ್ ತಿಂದ್ಬಿಟ್ಟು ಊಟನೇ ಮಾಡಿಲ್ಲ ಗೈಸ್ ಅವರು,
ಬೆಂಗೆಗೋ ಬೆಂಗೆಗೋ.
ಚಿಚ್ಚಿ ಇಷ್ಟಪಡ್ತಾರೆ ಬರೀ ಕೇಕೆ,
ಹಾಕಿಲ್ಲ.
ಬಟ್ಟು ಬಟ್ಟು ಬಟ್ಟು.
ಮಧ್ಯಾಹ್ನದಿಂದ ಬರೀ ಕೇಕೆ ತಿನ್ಬೇಕು.
ಹೊಸ ವರ್ಷ ಕಾಲಿಡ್ತಾ ಇದೀವಿ ಗೈಸ್. Happy new year.
ಎಲ್ಲ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ ಗಾಯ್ಸ್.
ಈ ವರ್ಷ ನಮಗೆ ಸ್ವಲ್ಪ ಜಾಸ್ತಿ ಒಳ್ಳೇದಾಗಲಿ. ಈ ವರ್ಷ ಪಟ್ಟಿರೋ ಕಷ್ಟ ಎಲ್ಲ ಮುಂದಿನ ವರ್ಷಕ್ಕೆ ಬೇಡ ನಮಗೆ, ಸ್ವಲ್ಪ ಜಾಸ್ತಿ ಒಳ್ಳೇದಾಗಲಿ.
ಸಿಹಿ ಕಹಿ ಏನಾದರೂ ಅಂತ ಏನೋ ಬರುತ್ತೆ, ಚೆನ್ನಾಯ್ತು ಬಿಗ್ ಬಾಸ್.
15, 14, 13, 12, 10, 9.
ಏನೇನೋ ಹೇಳ್ತಾ ಕೂತಾರೆ ಗೈಸ್ ನಮ್ಮನವರು, ಉಲ್ಟಾ ಪಲ್ಟಾ ಏನೇನೋ
ಪಟಾಕಿ ಸೌಂಡ್ ಕೇಳಿಸುತ್ತೆ ನೋಡಿ ಹೊರಗಡೆ.
ಆಗ್ತಾರೆ. ಡೌನ್ ಡೌನ್ ಆಗ್ಲೇ ಬರ್ತಿದೆ sound.
S, ಆಗೋಯ್ತು.
Yes,
Happy new year guys.
happy new year. ಖುಷಿ ಮೊನ್ನೆ
ಚಪ್ಪಳೆ. Happy new year.
ಒಂದ್ಸತಿ ಕೈಯಲ್ಲಿ ಇಟ್ಕೊಂಡು ಈ ಥರ ಆಡಿದ್ದೆ ನೆನಪಿದ್ಯಾ ಖುಷಿ?
ಹಾಂ, correct.
ಇಲ್ಲ ರೀ, ಅದು ಆಚೆ ಸಲಿ ಖುಷಿ ಹೋಟೆಲ್ ಇದ್ದಾಗ ಒಂದ್ಸತಿ ಖುಷಿ ಇದ್ದ ನ್ಯೂ ಇಯರಲ್ಲಿ.
Happy new year guys.
ನೋಡಿ ಗಾಯ್ಸ್ ಇಟ್ಕೊಂಡೆ ಅವರೇ ಕುಯ್ಕೊಂಡು ತಿಂದ್ಬಿಟ್ಟು ಎಲ್ಲಿ ಅವರೇ ಕಟ್ ಮಾಡ್ಕೊಡ್ತಾರೆ ಬಿಡ್ರಿ.
ಇದು ಕಟ್ ಮಾಡ್ಕೊಡ್ತೀನಿ. ಹೋಗ್ರಿ, ನೀವು ಕಟ್ ಮಾಡಿಲ್ಲ. ನೀವು ನೋಡಿ ಬರೀ ಕ್ರೀಮೇ ತಿಂದ್ಬಿಟ್ಟಿದ್ದಾರೆ.
ಹ್ಯಾಪಿ ನ್ಯೂ ಇಯರ್ ಮಧು, ಎಲ್ಲ ಒಳ್ಳೇದಾಗ್ಲಿ.
Thank you, thank you so much.
Happy new year ಮಗ್ನೆ. ತಿನ್, ನಾನು ಕೊಟ್ಟು ತಿನ್ಬೇಕು ನೀನು.
ಕೇಕ್ ಎಲ್ಲ ಇದರಲ್ಲಿ ಫುಲ್ ಕ್ರೀಮ್.
ಹ್ಯಾಪಿ ನ್ಯೂ ಇಯರ್ ಮಗ್ನೆ.
ನಿಮ್ಗೂ ಕೇಕ್ ಗೈಸ್ ಇದು.
ವಾವ್, ಸೂಪರ್ ಆಗಿದೆ ಗಾಯ್ಸ್ ಕೇಕು. ಲಜ್ಜೆ ಹೊಡಿತೈತೆ ನಮ್ಮ ಮಗ. ನಿಮಗೆ ಗಾಯ್ಸ್ ಎಲ್ಲಾರು ತಗೋಬಿಡಿ.
ಸೊ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಬಿಡಿ ಇವಾಗ.
ನೆನಪತ್ ನಾಳೆ ತಿನ್ಬಿಟ್ಟೆ ಗಾಯ್ಸ್.
ವಾಟ್ಸಪ್ಪೇ ಫುಲ್ ಇದಾಗ್ಬಿಡುತ್ತೆ, ಹೆಂಗಾಗ್ಬಿಡುತ್ತೆ ಇವಾಗ.
ಕೇಕ್.
ನೋಡಿ ಗೈಸ್, ಕೇಕ್ ಯಾವ ರೇಂಜಿಗೆ ತಿಂದು ಹಾಕಿದ್ದಾರೆ ಇವಾಗ.
ಇವಾಗ ಏನಂದ್ರೆ ವರ್ಷ ಲಾಸ್ಟ್ ಅಲ್ಲ, ಕೊನೆ ವಾರ. ಈ ಸಂಜೆ ತಿನ್ಕೊಬಿಡ್ಬೋದು. ನಾಳೆಯಿಂದ ಡೇಟ್ ಅಲ್ವಾ, ನಾಳೆ ತಿನ್ನಂಗಿಲ್ಲ.
ಭ್ರಮೆ ಅದೆಲ್ಲ.
ಯಾರೊಬ್ರು ಹಾಕಿದಾರೆ, ನಿಮ್ ಹೆಂಡತಿ ಏನೋ ನಿಮ್ ಹೆಂಡತಿ ಏನೇ ಡಯಟ್ ಮಾಡಿದ್ರು ತಿಂತಾನೆ ಇರ್ತಾರೆ, ದಪ್ಪ ಆಯ್ತಾರೆ.
ಏನಂತ? ತಿಂತಾನೆ ಇರ್ತಾರೆ. ತಿಂತಾನೆ ಇರ್ತಾರೆ ಅಂತ ಹಾಕಿರೋದು.
ದೇವ್ರ್ ಕೊಟ್ಟಿರೋದು ಯಾಕೆ ಬಿಡಕ್ಕಾಗುತ್ತೆ? ಬಾಯೊಳಗೆ ಹೊಟ್ಟೆನ ಹೊಟ್ಟೆ ತುಂಬಿಸ್ಕೊತಾ ಇರ್ಬೇಕು, ಬಾಯಲ್ಲಿ ತಿಂತಾ ಇರ್ಬೇಕು.
ತಿನ್ನಿ ತಿನ್ನಿ. ತಿನ್ನು ಮಗನೇ, ಹೆಂಗೆ ಕೀಳ್ಬಾರ್ದು.